ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿ ರೋಗ ಅಂಟಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹ ಪರಿ ಇದು. ಮತ್ತೊಂದು ಸಮೀಕ್ಷೆಯನ್ನ ಮಾಡಿ ಜನರ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳಿ ಮರು ಸಮೀಕ್ಷೆಯ ಬಗ್ಗೆ ಛಲವಾದಿ ನಾರಾಯಣಸ್ವಾಮಿಯವರು ಕಿಡಿಕಾರಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿಗಳ ರೋಗ ಹಚ್ಚಿದೆ. ಈ ಜಾತಿ ರೋಗ ಅಂಟಿಕೊಂಡ ಮೇಲೆ ಜಾತಿ ಸಮೀಕ್ಷೆಗಳನ್ನ ಮಾಡಲಿಕ್ಕೆ ಹೊರಟಿದೆ. ಕಾಂತರಾಜು ಆಯೋಗದ ವರದಿ ಏನಾಯ್ತು? ಜಾತಿ ಸಮೀಕ್ಷೆಗೆ ಮಾಡಿದ ಖರ್ಚು ಏನಾಯ್ತು? ಜಯಪ್ರಕಾಶ್ ಹೆಗ್ಡೆಯವರ ಸಮೀಕ್ಷೆ ಏನಾಯ್ತು? ಈಗ ಅಕ್ಟೋಬರ್ ಇಪ್ಪತ್ತೆರಡರಿಂದ ನವೆಂಬರ್ ಏಳರ ಒಳಗೆ ಹದಿನೈದೇ ದಿವಸಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನ ಮಾಡಿ ಮುಗಿಸ್ತೇವೆ ಅಂತ ಹೇಳಿ ಹೇಳಿಕೆ ಕೊಟ್ಟು ಜನರನ್ನ ದಾರಿ ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಜನ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದು ತಂತ್ರಗಾರಿಕೆಯ ರೂಪದಲ್ಲಿ ಮಾಡ್ತಾ ಇರತಕ್ಕಂತ ಒಂದು ಕುತಂತ್ರ. ಎಲ್ಲಕ್ಕೂ ಮೀಸಲಾಗಿ ಜಾತಿ ಜನಗಣತಿ ಮಾಡುವ ಹಕ್ಕು ನಿಮಗೆ ಇಲ್ಲವೇ ಇಲ್ಲ. ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಜನಗಣತಿಯನ್ನೇ ಮಾಡ್ತೇವೆ ಅಂತೇಳಿ ಅವ್ರು ಹೇಳಿದ ಮೇಲೂ ಕೂಡ ಇದು ಹಠಕ್ಕೆ ಬಿದ್ದಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಚಂಡಿ ಹೆಂಡತಿ ಸರ್ಕಾರ ಇದ್ದಂಗೆ. ಮಾಡು ಅಂದಿದ್ದನ್ನ ಮಾಡೋದಿಲ್ಲ ಅನ್ನೋದು, ಮಾಡಬೇಡ ಅಂದಿದ್ದನ್ನ ಮಾಡೇ ಮಾಡ್ತೀನಿ ನೀನ್ ಯಾರು ಕೇಳಕ್ಕೆ ಅನ್ನೋದು. ಕೇವಲ ಹದಿನೈದು ದಿವಸಗಳಲ್ಲಿ ಇದನ್ನೆಲ್ಲ ಮಾಡಿ ಮುಗಿಸ್ತೀವಿ ಅಂತಂದ್ರೆ ಇದು ಕೇವಲ ದಾರಿ ತಪ್ಪಿಸುವ ತಂತ್ರಗಾರಿಕೆ. ಇವರ ಮೇಲೆ ಇರ್ತಕ್ಕಂಥ ಕೆಟ್ಟ ಆಪಾದನೆಗಳಿಂದ ಜನರನ್ನ ಬೇರೆ ಎಳೆಗೆ ಸೆಳೆಯತಕ್ಕಂಥ ಕೆಲಸ ಅನ್ನೋದು ನನ್ನ ಆಪಾದನೆ.